Hello ಸ್ನೇಹಿತರೆ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಸೊ ಹುಚ್ಚಿ ಥರ ಇದ್ದೀನಿ, ಏನೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮಕ್ಕಳದಂತೂ ಸ್ಕೂಲ್ ಇತ್ತು. ಅದರಲ್ಲೂ ನನ್ನ ಮಗಂದು ಇವತ್ತು ಥರ್ಡ್ ಟೆಸ್ಟ್ ಇರೋದ್ರಿಂದ ಸ್ಕೂಲ್ ರಜೆ ಮಾಡಿಸೋ ಹಾಗೇನೇ ಇರಲಿಲ್ಲ. ನಾನೇ ನೋಡಿದರೆ ಬೆಳಗ್ಗೆ ಏಳಬೇಕು ಅಂತಲೇ ಅನ್ನಿಸ್ತಿಲ್ಲ. ಸೊ ಅಷ್ಟೊಂದು ಹೆಟ್ಟೇಕು, ಸ್ವಲ್ಪ ಕೆಮ್ಮು, ಹಾಗೆ ಒಂದು ಸ್ವಲ್ಪ ವಾಮಿಟ್ ಕೂಡ ಇದೆ. ಸೊ ಯಾಕೆ ಒಬ್ರಿಗೆ ತಕ್ ತಪ್ಪಿದ ತಕ್ಷಣ ಇನ್ನೊಬ್ರಿಗೆ ಈ ಥರ ಹೆಲ್ತ್ ಇಶ್ಯೂಸ್ ಆಗ್ತಿದೆ ಅಂತ ಗೊತ್ತಿಲ್ಲ. ಮಕ್ಕಳಿಗೇನೋ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸ್ದೆ. ಅವ್ರನ್ನ ಸ್ಕೂಲಿಗೆ ಕಳಿಸಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಮನೆಯವ್ರು ಬಂದರು. ನಮ್ಮ ಮನೆಯವರು ನಿನ್ನೆ ಸಂಜೆ ಬರಬೇಕಿತ್ತು, ಬಟ್ ಬರಲಿಲ್ಲ. ನಾನೇನು ಅಂದ್ಕೊಂಡೆ, ಸೊ ಇನ್ನು ಇವತ್ತು ಸಂಜೆನೇ ಬರ್ಬೋದು ಅಂತ ಹೇಳಿ ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ನನಗಂತೂ ಏನೂ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಮಕ್ಕಳಿಗೆ ಮಾತ್ರ ಮಾಡಿಬಿಟ್ಟು ಅವ್ರನ್ನ ಕಳಿಸಿದ್ದೆ ನಾನು. ಸೊ ಆನಂತರ ನಮ್ಮ ಮನೆಯವ್ರು ಬಂದ ತಕ್ಷಣ ಅವರಿಗೆ ಮತ್ತೆ ಇನ್ನೊಂದು ಸಾರಿ ಉಪ್ಪಿಟ್ಟನ್ನು ಮಾಡಿದೆ. ಸೊ ಎರಡೆರಡು ಕೆಲಸ ಇವತ್ತು. ಹಾಗೆ ಇವತ್ತು ಏನೂ ಕೆಲಸ ಆಗಿಲ್ಲ ನೋಡಿ. ನಮ್ಮ ಮನೆಯವ್ರು ಬಂದಮೇಲೆ ಟ್ಯಾಬ್ಲೆಟ್ಸ್ ತರಿಸ್ಕೊಂಡು ಸ್ವಲ್ಪ ಉಪ್ಪಿಟ್ಟು ತಿಂದು ಟ್ಯಾಬ್ಲೆಟ್ಸ್ ನುಂಗಿ ಮಲಗ್ದೋಳು. ಎದ್ದಿದ್ದು ಯಾವಾಗ ಅಂತಂದರೆ ಮಧ್ಯಾಹ್ನ. ಅದು ಯಾಕೆ ಅಂತಂದರೆ ಸೊ ಮಕ್ಕಳಿಗೆ ಊಟ ಬೇಕಲ್ವ, ಹೊರಗಡೆಯಿಂದ ತರ್ಸೋದಕ್ಕೆ ತುಂಬ ಅಂದರೆ ತುಂಬಾ ಭಯ ಆಗ್ತಿದೆ. ಯಾಕೆಂದರೆ ಒಬ್ರಿಗೆ ತಪ್ಪಿದ್ರೆ ಒಬ್ರಿಗೆ ಹೆಲ್ತ್ ಇಶ್ಯೂಸ್ ಆಗ್ತಿರೋದ್ರಿಂದ ಹೊರಗಡೆ ಸ್ವಲ್ಪ ಕಷ್ಟ. ಸೊ ಇದು ನಿನ್ನೆ ತೊಳೆದಿರೋಂಥ ಬಟ್ಟೆ, ಸೊ ಅದನ್ನು ಕೂಡ ಹೊರಗಡೆಯಿಂದ ಹಾಗೆ ತೊಗೊಂಬಂದಿಟ್ಟಿದ್ದೀನಿ. ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ. ನಂಗೆ ಸಿಕ್ಕಾಪಟ್ಟೆ ತಲೆನೋಯ್ತಿರೋ ಕಾರಣ ಅವ್ರನ್ನ ಮಲಗ್ಸ್ಕೊಂಡು ಮಲಗಿಸ್ಕೊಂಡು ಮಲ್ಕೊಂಡಿದ್ದೆ. ಸೊ ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕೂವರೆ ಆಗಿದೆ. ಪರವಾಗಿಲ್ಲ, ಇವಾಗ ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. ಹೆಣ್ಮಕ್ಳು ಮಲ್ಕೊಂಡ್ರೆ ಏನೂ ಕೆಲಸಗಳು ಆಗೋದಿಲ್ಲ. ಸೊ ಕಿಚನ್ ಕಿಚನ್ ಹೀಗಿದೆ. ಮಧ್ಯಾಹ್ನ ನಾನು ಏನೂ ಅಡುಗೆನೂ ಹೊರಗಡೆಯಿಂದ ತರಿಸ್ಲಿಲ್ಲ. ನಮ್ಮನೆಯವ್ರು ಉಪ್ಪಿಟ್ಟು ತಿಂದು ಒಂದು ಸ್ವಲ್ಪ ಒಂದು ಹನ್ನೆರಡೂವರೆ ಒಂದು ಗಂಟೆ ತನಕ ಇದ್ರು. ಮಕ್ಕಳನ್ನ ಸ್ಕೂಲಿಂದ ಅವರೇ ಪಿಕಪ್ ಮಾಡಿದ್ರು. ಅದಾದಮೇಲೆ ಅವ್ರಿಗೆ ಟ್ರಿಪ್ ಅಂತ ಅಂತ ಹೇಳಿ ಅವ್ರು ಹೋದರು. ಸೊ ಮಧ್ಯಾಹ್ನಕ್ಕೆ ನಾನು ರೈಸ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ನನ್ನ ಮಗಂದು ಸಿಕ್ಕಾಪಟ್ಟೆ ಜಗಳ ಬೇರೆ ಇತ್ತು. ಹಾಗಂತ ಹೇಳಿ ಅವನಿಗೆ ಸ್ವಲ್ಪ ಸ್ವೀಟ್ ಕೂಡ ರೆಡಿ ಮಾಡಿಕೊಟ್ಟಿದ್ದೆ. ಮೂರು ದಿನದಿಂದ ಒಂದು ಜಗಳ ಇತ್ತು, ಸ್ವಲ್ಪ ಸ್ವೀಟ್ ಮಾಡು ಅಂತ ಹೇಳಿ. ಇದು ಸಾಂಬಾರಿಗೆ ಅಂತೇಳಿ ಬೇಳೆ ಬೇಯಿಸ್ಕೊಂಡಿದ್ದೆ, ಸಾರಿ ಅವರೆಕಾಯಿನ ಬೇಯಿಸ್ಕೊಂಡಿದ್ದು. ಇವತ್ತು ಅವರೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಸೊ ಅದು ಕೂಡ ಆಲ್ಮೋಸ್ಟ್ ಆಲ್ ಖಾಲಿ ಆಗ್ತಾನೆ ಬಂದಿದೆ. ಊಟ ಮಾಡಿಕೊಂಡು ಟ್ಯಾಬ್ಲೆಟ್ಸ್ ಏನು ತೊಗೊಳ್ಳಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಹುಷಾರಾದರೆ ಎದ್ದು ರೊಟೀನ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಇವಾಗ ತ್ರೀ ಡೇಸಿಂದ ಹೀಗೆ ಆಗ್ತಿದೆ. ಸೊ ಕಾರಣ ಏನು ಅಂತ ಗೊತ್ತಿಲ್ಲ. ತ್ರೀ ಡೇಸಿಂದ ಸ್ವಲ್ಪ ಪೇನ್, ಮೈ ಕೈ ಎಲ್ಲ ನೋವು, ಹಾಗೆ ವಾಮಿಂಟ್ ಬಂದು ಬರೋ ಥರ ಆಗೋದು. ಸೊ ಒಂದೆರಡು ಟೈಮ್ ವಾಮಿಟ್ ಕೂಡ ಮಾಡಿಕೊಂಡೆ. ಹಾಗೆ ಇನ್ನೊಂದು ಏನು ಅಂತಂದರೆ, ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಏನಿದ್ದಾರೆ, ಸೊ ಅವರು ಕೂಡ ಒಂದು ಮೀಟಪ್ ಅರೇಂಜ್ ಮಾಡಿದ್ದಾರೆ. ಸೊ ಫಿಫ್ಟೀನ್ಗೆ, ಡಿಸೆಂಬರ್ ಫಿಫ್ಟೀನ್ಗೆ. ಬಟ್ ಅದಕ್ಕೆ ಗ್ರೂಪಲ್ಲಿ ಮೆಸೇಜ್ ಮಾಡಿದರು, ಬರ್ತೀನಿ ಅನ್ನೋ ಹಾಗಿದ್ರೆ ಬನ್ ಬರ್ತೀನಿ ಅಂತ ಓಕೆ ಕೊಡಿ, ಬನ್ ಓಕೆ ಕೊಟ್ಟ ಮೇಲೆ ಬಿಡೋ ಹಾಗಿಲ್ಲ ಅಂತ ಹೇಳಿದರು. ಸೊ ನಂದು ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತಲ್ವ, ನೋಡ್ಕೊಳ್ಳೋಣ, ಸ್ವಲ್ಪ ಹುಷಾರಾದಮೇಲೆ ಓಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಕಮೆಂಟ್ ಮಾಡಿದರು ಹೊಸಬ್ರು ಯಾರೋ ಇನ್ನೂ ಕೆಲವೊಂದಿಷ್ಟು ಜನ ನಮ್ಮ ಯೂಟ್ಯೂಬ್ ಗ್ರೂಪ್ಗೆ ಆ್ಯಡ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಆಲ್ the best. ಹಾಗೆ ಅವ್ರಿಗೆ ನಾನು ರಿಪ್ಲೈ ಮಾಡಿರಲಿಲ್ಲ, ಬಟ್ ಹೊಸದಾಗಿ ಬಂದಿರೋರಿಗೆ ನಾನು ಆಲ್ the best ಹೇಳಿದೆ. ಸೊ ಅವ್ರು ಬಂದಾಗ ನಾವು ಆಲ್ the best ಹೇಳೋದು ನಮ್ಮ ಕರ್ತವ್ಯ. ಸೊ ಯಾರೇ ಆಗಲಿ ಒಂದು ಹೊಸ ಚಾನಲು ಅಥವಾ ಹಳೆ ಚಾನಲು ಬಂದಿದ್ದಾರೆ ಅಂದರೆ ಅವ್ರಿಗೊಂದು ಆಲ್ the best ಹೇಳಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳಿ ಆಲ್ the best ಹೇಳಿದೆ. ಬಟ್ ಶಶಿ ಬ್ರದರ್ ಕಮೆಂಟ್ ಮಾಡಿದರು, ಯಾಕೆ ನೀವು ಮೀಟಪ್ಪಿಗೆ ಬರೋದಿಲ್ವಾ, ಸೊ ಏನೂ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದರು. ಇಲ್ಲಾಬ್ರು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಹಾಗಾಗಿ ನೋಡ್ಕೊಳ್ಳೋಣ, ಇನ್ನೊಂದು ಟೂ ತ್ರೀ ಡೇಸ್ ನೋಡಿಕೊಂಡು ಆಮೇಲೆ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡೆ ಅಂದೆ. ಸೊ ಓಕೆ, ಪರವಾಗಿಲ್ಲ ಸಿಸ್ಟರ್, ರಿಪ್ಲೈ ಮಾಡಿ, ಅಷ್ಟ್ರಲ್ಲಿ ಖಂಡಿತ ನೀವು ಹುಷಾರಾಗ್ತೀರಾ ಅಂತೇಳಿ ಅವರು ಕೂಡ ಒಂದು ಭರವಸೆನ ಕೊಟ್ಟಿದ್ದಾರೆ. ಸೊ ಆ ಕಾರಣದಿಂದ ಅವ್ರಿಗೂ ಕೂಡ ಓಕೆ ಅಂತ ಹೇಳಿದ್ದೀನಿ. ಇವಾಗ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ಫಸ್ಟು ನಾನು ಮಾಡೋ ಕೆಲಸ ಅಂತಂದರೆ ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಹಾಗೆ ಬಟ್ಟೆನೂ ಕೂಡ ವಾಶ್ ಮಾಡಬೇಕು. ಇವಾಗ ನಾನು ಆರಾಮಿದ್ದೀನಿ. ನನಗೆ ಹೇಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಹೆಡ್ಡೇಕು. ಕೆಮ್ಮಿದ್ರೂ ಕೂಡ ನನಗೆ ತಲೆ ಭಾರ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕೆಮ್ಮೋದು ಕೂಡ ಭಯ ಆಗಿಬಿಡುತ್ತೆ. ಹಾಗಾಗಿ ಉಪ್ಪಿಟ್ಟು ತಿಂದು ಟ್ಯಾಬ್ಲೆಟ್ಸ್ ನುಂಗಿ ಹಾಗೆ ಮಲ್ಕೊಂಡಿರೋದು. ನಮ್ಮ ಮನೆಯವ್ರು ನನಗೆ ಹೇಳೇ ಇಲ್ಲ, ಹೊರಗಡೆಯಿಂದ ಡೋರ್ ಲಾಕ್ ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ರು. ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿದಾಗ ಎಚ್ಚರ ಆಗಿದ್ದು, ಅವಳು ಫೋನ್ ಮಾಡಿದ್ಲು. ಸೊ ಅವಾಗ ನನಗೆ ಎಚ್ಚರ ಆಯಿತು. ಅವಾಗ ನಾನು ಅಂತೀನಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ, ಇಲ್ಲ ಇಲ್ಲ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ ಬಂದಿದ್ದೆ ಅಂತ ಹೇಳಿದರು. ಸೊ ಓಕೆ ಅಂತ ಅಂದ್ಕೊಂಡೆ. ಇನ್ನು ನಾನು ಮಲ್ಕೊಂಡಿರೋ ಕಾರಣ ನಮ್ಮ ಮಕ್ಕಳು ನೋಡಿ ಯೂನಿಫಾರ್ಮ್ಸ್ನ ಬಿಚ್ಚಿ ಬಿಚ್ಚಿ ಅಲ್ಲಿ ಒಸಾಕ್ಬಿಟ್ಟಿದ್ದಾರೆ. ನಾನಾಗಿದ್ರೆ ನೀಟಾಗಿ ಬಕೆಟ್ ಒಳಗಡೆ ಇಡೋದಕ್ಕೆ ಹೇಳ್ತಾ ಇದ್ದೆ. ನಾನು ನಮ್ಮ ಮನೆಯವರ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಅವ್ರಿಗೆ ಅದೇ ಸಿಕ್ಕಿದೆ ಚಾನ್ಸು. ಯೂನಿಫಾರ್ಮ್ಸ್ ಒಂದು ಬಿಚ್ಚಬೇಕು ಅನ್ನೋದಂತೂ ಗೊತ್ತಿರತ್ತೆ, ಬಟ್ ಅದನ್ನು ನೀಟಾಗಿ ಬಕೆಟ್ ಒಳಗಡೆ ಹಾಕಬೇಕು ಅಂತ ಗೊತ್ತಾಗದೆ ಅದನ್ನು ಅಲ್ಲಿ ಇಲ್ಲಿ ಒಗೆದು ಎಲ್ಲ ಹಸಿ ಮಾಡಿಬಿಟ್ಟಿದ್ದಾರೆ. ಇವತ್ತು ಬಟ್ಟೆ ಒಗಿಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ, ಯಾಕೆಂದರೆ ಅಷ್ಟೊಂದು ನನಗೆ ಹೆಡ್ಡೇಕ್ ಸ್ಟಾರ್ಟ್ ಆಗಿದೆ. ಒಗಿಬೇಕು ಅಂತ ಅನಿಸಿರ್ಲಿಲ್ಲ, ಬೆಳಗ್ಗೆನೇ ಒಗೆದ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ಅವೆಲ್ಲ ಹಸಿ ಮಾಡಿಬಿಟ್ಟಿದ್ದಾರೆ. ಇನ್ನು ಹಸಿ ಬಟ್ಟೆ ಹಸಿ ಆದರೆ ಗೊತ್ತಲ್ವಾ, ಆಟೋಮೆಟಿಕ್ಕಾಗಿ ಸ್ಮೆಲ್ ಬಂದುಬಿಡುತ್ತೆ. ಅದನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಇವಾಗ ಬಟ್ಟೆ ವಾಶ್ ಮಾಡಬೇಕು. ಇವಾಗ ಫೋರ್ ತರ್ಟಿ ಆಗಿದೆ. ಫೈವ್ ತರ್ಟಿ ಅನ್ನೋ ಅಷ್ಟರಲ್ಲಿ ಎಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಬಿಡ್ತೀನಿ. ಸೊ ವಿಡಿಯೋ ಮಾಡ್ತಾ ನಿಂತರೆ ನನಗೆ ಕೆಲಸಗಳಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋಗೆ ಇಟ್ಕೊಂಡೆ ನನ್ನ ಕೆಲಸಗಳನ್ನ ಶೇರ್ ಮಾಡ್ಕೊಳ್ತೀನಿ.
ಸೊ ಫಸ್ಟು ನಾನು
ಬಟ್ಟೆನೆಲ್ಲ ನೆನೆಸಿಟ್ಕೊಂಡ್ಬಿಡ್ತೀನಿ. ಬಟ್ಟೆ ಚೆನ್ನಾಗಿ ನೆಂದರೆ ಒಗೆಯೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನನ್ನ ಮಗಳದ್ದು ಯೂನಿಫಾರ್ಮ್ಸ್ ಅಷ್ಟೊಂದಾಗಿ ಗಲೀಜಾಗಿರಲ್ಲ, ಬಟ್ ನನ್ನ ಮಗನ ಯೂನಿಫಾರ್ಮ್ಸ್ ಅಂತೂ ತುಂಬ ಅಂದರೆ ತುಂಬಾ ಗಲೀಜಾಗಿರುತ್ತೆ. ಸೊ ಆ ಕಾರಣದಿಂದ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಟೈಮ್ ಇದ್ರಂತೂ ಒಂದು ಮಧ್ಯಾಹ್ನದ ತನಕನೇ ನೆನೆಸ್ಬಿಡ್ತೀನಿ. ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಬೇಗ ವಾಶ್ ಮಾಡ್ಕೊಳ್ಬೋದು. ಸೊ ನಮ್ಮ ಮನೇಲಿ ಗೊತ್ತಲ್ವ, ನಾನೇ ವಾಷಿಂಗ್ ಮಿಷಿನು, ಮನೇಲಿ ವಾಷಿಂಗ್ ಮಿಷಿನು ಅಂತ ಏನಿಲ್ಲ. ಸೊ ವಾಷಿಂಗ್ ಮಿಷಿನ್ ಇದ್ದರೂ ಕೂಡ ಅದರಲ್ಲಿ ಅಷ್ಟೊಂದಾಗಿ ಬಟ್ಟೆ ಸ್ವಚ್ಛ ಆಗುತ್ತೆ ಅಂತಲೂ ಕೂಡ ನಾನು ಅಂದ್ಕೊಂಡಿಲ್ಲ. ಮತ್ತು ನಾವೇನೇ ಇದ್ದರೂ ಕಾಲರ್ನ ತಿಕ್ಕಬೇಕು, ಮತ್ತು ತೋಳ ಹತ್ರ ಎಲ್ಲ ತಿಕ್ಕಲೇಬೇಕಾಗತ್ತೆ. ಸೊ ಹಾಗಾಗಿ ನನಗೆ ವಾಷಿಂಗ್ ಮಿಷಿನ್ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಏನು ನಾನು ತೊಗೊಳ್ಳಿಲ್ಲ. ಫ್ರಿಜ್ ತೊಗೊಳ್ಳುವಾಗಲೇ ನಮ್ಮ ಮನೆಯವ್ರು ಫ್ರಿಜ್ ಬೇಡ, ಸೊ ವಾಷಿಂಗ್ ಮಿಷಿನ್ ತೊಗೋ ಅಂತ ಹೇಳಿದರು. ಬಟ್ ನನಗೆ ವಾಷಿಂಗ್ ಮಿಷಿನ್ ಇಷ್ಟ ಇರಲಿಲ್ಲ ಅಂಥೇಳಿ ನನಗೆ ಫ್ರಿಜ್ ತೊಗೊಳ್ಬೇಕು ಅನ್ನೋದು ತುಂಬ ವರ್ಷದ ಆಸೆ ಆಗಿರೋದ್ರಿಂದ ಫ್ರಿಜ್ಜನ್ನೇ ಬೈ ಮಾಡಿದೆ ನಾನು. ಈಗಲೂ ಕೂಡ ನಮ್ಮ ಮನೆಯವರು ವಾಷಿಂಗ್ ಮಿಷಿನ್ ಕೊಡಿಸ್ತೀನಿ ಅಂತಾರೆ, ಬಟ್ ನನಗೆ ಅಷ್ಟೊಂದಿಗೆ ಇಷ್ಟ ಆಗಲ್ಲ ವಾಷಿಂಗ್ ಮಿಷಿನ್ ಅಂಥೇಳಿ ಫಸ್ಟು ಬಟ್ಟೆನೆಲ್ಲ ನೆನೆಸಿಟ್ಬಿಟ್ಟು ಬಂದೆ. ಎಲ್ಲ ಹಸಿ ಮಾಡಿ ಇಟ್ಟಿದ್ರು. ಬಟ್ಟೆ ಎಲ್ಲ ಹಸಿ ಆದರೆ ಗೊತ್ತಲ್ವಾ, ಕೆಟ್ಟದಾಗಿ ಸ್ಮೆಲ್ ಬರುತ್ತೆ, ಮತ್ತು ಚಿಬ್ಬೊಡೆದು ಬಿಡುತ್ತೆ. ಚಿಬ್ಬೊಡೆಯೋದು ಅಂತಂದರೆ ಏನು ಅಂದರೆ ಅಲ್ಲಲ್ಲಲ್ಲಿ cup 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 dots ಆಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಚಿಬ್ಬೊಡೆಯೋದು ಅಂತ ಕರಿತೀವಿ. ನೀವೇನಂತ ಕರಿತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಏನೋ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ, ನನ್ನ ವಾಯ್ಸು ಸ್ವಲ್ಪ ಡಲ್ ಆಗಿದೆ, ಅಷ್ಟೊಂದಾಗಿ ನಿಮಗೆ ಕ್ಲಾರಿಟಿ ಸಿಗ್ತಾ ಇದೆಯೋ ಇಲ್ವೋ ಗೊತ್ತಾಗ್ತಿಲ್ಲ. ಸೊ ಇವಾಗ ಬಟ್ಟೆ ಎಲ್ಲ ನೆನೆಸಿಟ್ಕೊಂಡು ಫಸ್ಟು ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಬಟ್ಟೆ ಎಲ್ಲ ಒಗ್ದಿರೋದು ಹಾಗೆ ಇತ್ತಲ್ವ, ಸೊ ಅದನ್ನೆಲ್ಲ ನಾನು ಮಡ್ಚಿಟ್ಕೊಂಡೆ. ಅದನ್ನು ಯಾವುದನ್ನು ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಏನಪ್ಪ ಇವಳು ಪದೇ ಪದೇ ಬಟ್ಟೆ ಮಡ್ಚಿಟ್ಕೊಳ್ಳೋದೆಲ್ಲ ವೀಡಿಯೋ ಮಾಡ್ತಾಳೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡ್ದು ಅಂತೇಳಿ ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡು ಅವ್ರವ್ರದ್ದು ಬಾಕ್ಸಿಗೆ ನಾನು ಎತ್ತಿಟ್ಕೊಂಡ್ಬಿಟ್ಟೆ. ನಮ್ಮನೇಲಿ ವಾರ್ಡ್ರೋಬ್ ಅಂತ ಏನಿಲ್ಲ, ಬಟ್ ಬಾಕ್ಸ್ಗಳನ್ನ ಮಾಡಿದ್ದೀನಿ. ಈ ತರಕಾರಿಗಳೆಲ್ಲ ಹಾಕಿಡೋದಕ್ಕೆ ಬಾಕ್ಸ್ಗಳಿರುತ್ತಲ್ವ, ಸೊ ಆ ಥರ ಬಾಕ್ಸ್ಗಳನ್ನ ಮಾಡಿದ್ದೀನಿ. ಸೊ ಆ ಬಾಕ್ಸ್ ಒಳಗಡೆನೆ ಎಲ್ಲ ಬಟ್ಟೆ ನೀಟಾಗಿ ಜೋಡಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಅದರಲ್ಲೂ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಾನು ಮೂರು ಬಾಕ್ಸ್ನ ಮಾಡಿದ್ದೀನಿ. ಒಂದು ಇನ್ವೇರ್ ಡ್ರೆಸ್ಸಸ್ಸು, ಒಂದು ಅವ್ರದ್ದು ಸ್ಕೂಲ್ಗೆ ಹೋಗೋದಕ್ಕೆ, ಮತ್ತು ಇನ್ನೊಂದು ಬಂದ್ಬಿಟ್ಟು ಡೈಲಿ ವೇರ್ಗೆ ಅಂತೇಳಿ ಅವ್ರಿಗೇನೆ ಮೂರು ಬಾಕ್ಸ್ ಮಾಡಿಬಿಟ್ಟಿದ್ದೀನಿ ನಾನು. ಅಲ್ಲಿಂದ ಕಸ ಎಲ್ಲ ಗುಡಿಸ್ಕೊಂಡು ನೆಕ್ಸ್ಟು ಕಿಚನ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಬೆಳಗ್ಗೆಯಿಂದ ಕ್ಲೀನ್ ಮಾಡದೇ ಇರೋ ಕಾರಣ ಕಿಚನ್ ತುಂಬಾ ಮೆಸ್ಸಿ ಮೆಸ್ಸಿಯಾಗಿತ್ತು ಅಂಥೇಳಿ ಫಸ್ಟು ಬಂದು ನಾನು ಲಿಕ್ವಿಡ್ ಹಾಕಿಟ್ಟಿರ್ತೇನೆ ಅಲ್ವ, ಒಂದು ಸ್ಪ್ರೇ ಬಾಟ್ಲಿಗೆ ಒಂದು ಲಿಕ್ವಿಡ್ ಹಾಕಿರ್ತೀನಿ. ಹ್ಯಾಂಡ್ ವಾಶ್ ಆಗಿರ್ಬೋದು, ಇಲ್ಲ ಅಂತಂದರೆ ಪಾತ್ರೆ ತಿಕ್ಕುವಂಥ ಡಿಶ್ ವಾಶ್ ಇರುತ್ತಲ್ವ, ಸೊ ಅದರಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿಟ್ಟಿರ್ತೀನಿ. ಸೊ ಅದನ್ನು ಹಾಕ್ಕೊಂಡು ಇಟ್ಟಿರೋದ್ರಿಂದ ಅದನ್ನೆಲ್ಲ ಸ್ಪ್ರೇ ಮಾಡ್ಕೊಂಡು, ಅಂದರೆ ತುಂಬಾ ಮೆಸ್ಸಿ ಮೆಸ್ಸಿ ಆಗಿತ್ತಲ್ವ, ಸೊ ಆಮೇಲೆ ನೀಟಾಗಿ ಈಸಿಯಾಗಿ ಅದನ್ನ ಒರೆಸ್ಕೊಂಡು ಬಿಡ್ಬೋದು ಅಂಥೇಳಿ ಫಸ್ಟು ಕಿಚನ್ ಟೈಲ್ಸ್ಗೆಲ್ಲ ನೀಟಾಗಿ ಅದನ್ನು ಸ್ಪ್ರೇ ಮಾಡಿಕೊಂಡು ಮುಸ್ರಿ ಎಲ್ಲ ತೆಗೆದಿಟ್ಕೊಂಡ್ಬಿಡ್ತೀನಿ. ಡೇ ಟೈಮಲ್ಲಾದರೆ ಮುಸ್ರಿ ಎಲ್ಲ ಚೆಲ್ಕೊಂಡ್ಬಿಡ್ತೀನಿ. ಸೊ ನೈಟು ಮುಸ್ರಿದು ಕೂಡ ಹಾಗೆ ಇತ್ತು ಅಂತ ಹೇಳ್ಬಿಟ್ಟು ಇವಾಗ ಹೋಗ್ಬಿಟ್ಟು ಮುಸ್ರಿ ಎಲ್ಲ ಚೆಲ್ಕೊಂಡು ಬಂದು ಆ ಬಾಕ್ಸ್ನು ಕೂಡ ನಾನು ತೊಳೆದಿಟ್ಟಿಟ್ಕೊಂಡ್ಬಿಡ್ತೀನಿ. ಸೊ ನೋಡಿ ಪಟ್ ಅಂತ ಹೇಳ್ಬಿಟ್ಟು ಎಲ್ಲ ವಾಶ್ ಮಾಡಿ ಆಯಿತು. ಇನ್ನು ಹಾಲು ತಂದಿರೋ ವಾಟ್ರ್ ಬಾಟ್ಲ್ಗೆ ನಾನು ನೀರನ್ನ ಬಿಸಿನೀರನ್ನು ಹಾಕಿ ಇಟ್ಟಿದ್ದೀನಿ. ಅದನ್ನು ಆಮೇಲೆ ವಾಶ್ ಮಾಡೋಣ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಸ್ಮೆಲ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಅದನ್ನು ವಾಟ್ರ್ ಬಾಟ್ಲು ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ದಿದ್ದು ಎದ್ದಾಯಿತು. ಅವ್ರು ಮಲ್ಕೊಂಡಿದ್ರಲ್ವ, ಸೊ ಅವರು ಕೂಡ ಎದ್ದಾಯಿತು. ಇನ್ನು ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತಂದರೆ ಬಟ್ಟೆನೂ ಬೇರೆ ನೆನೆಸಿಟ್ಟಿದ್ದೆ ನಾನು. ಸೊ ಹಾಗಾಗಿ ಇವತ್ತು ಸ್ನ್ಯಾಕ್ಸ್ ಗೀಸ್ನಂತ ಏನೂ ಮಾಡ್ತಾಯಿಲ್ಲ ನಾನು. ಸೊ ಇವಾಗ ಡೈರೆಕ್ಟಾಗಿ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಹೋಗಲೇಬೇಕು. ನೋಡಿ, ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹತ್ತತ್ರ ಆರು ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ಫಸ್ಟು ಬಟ್ಟೆನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ಬಂದರೆ ನನಗೆ ಹೆಲ್ಪ್ ಆಗುತ್ತೆ. ಮಕ್ಕಳದು ಯೂನಿಫಾರ್ಮ್ಸ್ ಎಲ್ಲ ಒಣಗಬೇಕು. ಇದರಲ್ಲಿ ನನ್ನ ಮಗಂದು ಮುದ್ದಾಟ ಬೇರೆ ಹತ್ತಿತ್ತು. ಸೊ ಅಮ್ಮ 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 ಅಂತ ಹೇಳ್ಬಿಟ್ಟು ಮುಖ ಎಲ್ಲ ಊದುತ್ತಾ ಇದ್ದ ಅವನಿಗೆ, ಉಫ್ ಉಫ್ ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ನೈಟ್ ಎಷ್ಟು ಹೊತ್ತೇ ಆಗಲಿ, ಏನೇ ಹುಷಾರಿಲ್ಲ ಅಂದರೂ ಕೂಡ ನನಗೆ ಸ್ನಾನ ಇಲ್ಲ ಅಂದರೆ ಇರೋಕ್ಕಾಗೋದೇನೇ ಇಲ್ಲ. ಸೊ ನಾನು ಎವ್ರಿ ಡೇ ಸ್ನಾನ ಮಾಡಲೇಬೇಕು. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಮಕ್ಕಳಿಗೆ ಓದಿಸೋಣ ಅಂತ ಹೇಳ್ಬಿಟ್ಟು ನನ್ನ ಏಟೆಲ್ಲ ನನ್ನ ಮಕ್ಕಳಿಗೆ ಬೀಳೋದೇ ಇಲ್ಲ. ಸೊ ತುಂಬ ಅಂದರೆ ತುಂಬ ನಾನು ನಿಧಾನಕ್ಕೆ ಏಟು ಕೊಡ್ತಿರ್ತೀನಿ. ಏನಾದರೂ ಸಿಟ್ಟು ತುಂಬ ಬಂದಾಗ ಏನಾದರೂ ನಾನು ಕೆಣಕ್ಬಿಟ್ರೆ ಸರಿಯಾಗಿ ಏಟು ಕೊಡ್ತೀನಿ. ಬಟ್ ನನಗೆ ನಾನು ಕಂಪೇರ್ ಮಾಡಿಕೊಂಡ್ರೆ ನಾನು ಸ್ವಲ್ಪ ಮುಂಚೆ ಏಟ್ಗಳನ್ನ ಜಾಸ್ತಿ ಕೊಡ್ತಾಯಿದ್ದೆ. ಬಟ್ ಇವಾಗಿಲ್ಲ, ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಏಟ್ಗಳನ್ನೆಲ್ಲ ಕೊಡೋದನ್ನು ಸ್ಟಾಪ್ ಮಾಡಿದ್ದೀನಿ. ಯಾಕೆಂದರೆ ಮಕ್ಕಳಿಗೆ ಏಟು ಕೊಟ್ಟೆ ಬೆಳೆಸಿದ್ರೆ ಎಲ್ಲ ತಿಳಿಯುತ್ತೆ ಅನ್ನೋದು ಸುಳ್ಳು ಅನ್ನೋದು ನನ್ನ ಗರ್ವ ಆಗಿದೆ. ಸೊ ಹಾಗಾಗಿ ನಾನು ಏಟುಗಳನ್ನ ಕೊಡೋದು ಕಡಿಮೆ ಮಾಡಿ ಆದಷ್ಟು ಮುದ್ದ ಮುದ್ದು ಮಾಡಿಕೊಂಡು ಓದ್ಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಂತ ಹೇಳ್ಬಿಟ್ಟು ತುಂಬ ಮುದ್ದು ಕೂಡ ಇರೋದಿಲ್ಲ ನನ್ನೊಂದಿದ್ರಲ್ಲಿ. ಸೊ ನೋಡಿ, ಅವಳಿಗೆ ಕರ್ಸಿವ್ ಲೆಟರ್ಸು ಕಾಪಿ ರೈಟಿಂಗ್ ಕೊಟ್ಟಿದ್ದರು. ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗಳಿಗೆ ವರ್ಕ್ ಜಾಸ್ತಿ ಇರುತ್ತೆ. So three page Kannada copy writing ಕೊಟ್ಟಿರ್ತಾರೆ, four sorry three page English copy writing ಕೊಟ್ಟಿರ್ತಾರೆ, four page Kannada copy writing ಕೊಟ್ಟಿರ್ತಾರೆ. ಅದ್ರ ಜೊತೆ ಡ್ರಾಯಿಂಗು, ಡ್ರಾಯಿಂಗ್ ಬಂದುಬಿಟ್ಟು ಡ್ರಾಯಿಂಗ್ ನಾನೇ ಮಾಡಿಕೊಡ್ತೀನಿ, ಬಟ್ ಕಲರ್ಸ್ನ ಅವಳು ಫಿಲ್ ಮಾಡ್ತಿರ್ತಾಳೆ. ಇನ್ನು ನನ್ನ ಮಗನಿಗೆ ರಿವಿಸನ್ಸ್ ಸ್ಟಾರ್ಟ್ ಆಗಿರೋದ್ರಿಂದ ಅವನಿಗೆ ಒನ್ ಟೈಮ್ ಕ್ವಶನ್ಸು ಮತ್ತು ಫೈವ್ ಟೈಮ್ ಆನ್ಸರ್ಸ್ನ ಬರೆಯೋದಕ್ಕೆ ಅಂತೇಳಿ ಕೊಟ್ಟಿರ್ತೀನಿ. ಸೊ ಅವನವಾಗ ತುಂಬ ಚೆನ್ನಾಗಿ ಪ್ರಿಪೇರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಮಕ್ಕಳಿಗೆಲ್ಲ ಓದಿಸ್ಬಿಟ್ಟು ನೆಕ್ಸ್ಟ್ ನಾನು ಕಿಚನ್ಗೆ ಬಂದಿದ್ದೀನಿ ಇವತ್ತು. ಸಮ್ ಟೈಮ್ ನಾನು ಏನು ಮಾಡ್ತೀನಿ ಅಂದರೆ ಫಸ್ಟು ಕಿಚನಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು, ಅಂದರೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಟೈಮ್ ಇದ್ದರೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಓದ್ಸೋದಕ್ಕೆ ಹೋಗ್ತೀನಿ. ಬಟ್ ಇವತ್ತು ಬಟ್ಟೆ ವಾಶ್ ಮಾಡಿ ಬರೋದನ್ನೇ ಲೇಟಾಗಿರೋ ಕಾರಣ ನಾನು ಫಸ್ಟು ಮಕ್ಕಳಿಗೆ ಹೋಮ್ವರ್ಕ್ ಮಾಡ್ತೆ. ಯಾಕೆಂದರೆ ಆಮೇಲೆ ಅವ್ರಿಗೆ ನಿದ್ದೆ ಬಂದುಬಿಡುತ್ತೆ. ಹಾಗಾಗಿ ತುಂಬ ಲೇಟಾಗಿ ವರ್ಕ್ ಮಾಡಿಸ್ತಾ ಕೂತ್ವಿ ಅಂತಂದರೆ ಬರೀತಾ ಬರೀತಾ ಅವ್ರಿಗೆ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹ್ಯಾಂಡ್ ರೈಟಿಂಗು ಕೂಡ ನೀಟಾಗಿ ಆಗೋದಿಲ್ಲ. ಹಾಗಾಗಿ ಇವತ್ತು ಊಟಕ್ಕೆ ಅವರೆಕಾಳು ಸಾಂಬಾರು ಮಾಡ್ಕೊಂಡಿದ್ದೀನಿ, ಹಾಗೆ ಹಾಲು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ನನಗಂತೂ ವಿಪರೀತ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇಂಥ ಕೆಮ್ಮಲ್ಲೂ ಕೂಡ ನನಗೆ ಹಾಲಿನ ಕೆನೆ ನೋಡಿದ ತಕ್ಷಣ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟೊಂದು ಇಷ್ಟ ನನಗೆ ಹಾಲಿನ ಕೆನೆ. ಇನ್ನು ನಮ್ಮ ಅಜ್ಜಿ ಹೋಟ್ಲು ಮಾಡ್ತಿದ್ರಲ್ವ, ಸೊ ಅವಾಗ ಎವ್ರಿ ಡೇ ನಾಲ್ಕರಿಂದ ಐದು ಲೀಟ್ರ್ ಹಾಲನ್ನ ತೊಗೊಳ್ತಾಯಿದ್ರು. ಆ ಹಾಲಿನ ಕೆನೆ ಬರ್ತಿತ್ತಲ್ವ, ಅಂದರೆ ಅವಾಗ ಒಲೆ ಉರಿಯಲ್ಲೆಲ್ಲ ನಮ್ಮ ಅಜ್ಜಿ ಮಿರ್ಚಿ ಬಜ್ಜಿ ಖಾರ ಆ ಥರದ್ದೆಲ್ಲ ಮಾಡ್ತಾಯಿದ್ರು.
ನಾನೇನು ಮಾಡ್ತಾಯಿದ್ದೆ ಅಂದರೆ ಹಾಲಿನ ಕೆನೆ ಬರೀ ಕೆಂಡದಲ್ಲೇ ಇಟ್ಬಿಟ್ಟು ಹಾಲು ಕಾಯಿಸ್ಬಿಟ್ರೆ ಎಷ್ಟು ಚೆನ್ನಾಗಿ ಕೆನೆ ಬರ್ತಿತ್ತು ಅಂದರೆ ನಾನು ಅದನ್ನ ಒಂದು ಲೋಟದಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೆ. ಇಲ್ಲಾಂದರೆ ಆಮೇಲೆ ಅಜ್ಜಿ ತುಪ್ಪ ಮಾಡೋರು, ಹಾಲಿನ ಕೆನೆ ತೆಗೆದಿಟ್ಟು ಇಟ್ಟು ಅಜ್ಜಿ ತುಪ್ಪ ಮಾಡ್ತಾಯಿದ್ರು. ಆ ತುಪ್ಪಕ್ಕೆ ಸಕ್ಕರೆ ಹಾಕ್ಕೊಂಡು ಒಂದೊಂದು ಅರ್ಧ ಅರ್ಧ ಲೋಟ, ಒಂದೊಂದು ಲೋಟ ಟೀ ಕುಡಿಯೋ ಲೋಟದಲ್ಲಿ ಒಂದೊಂದು ಲೋಟ ತುಪ್ಪ ಹಾಕ್ಕೊಂಡು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮೇಯ್ತಾಯಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ತುಪ್ಪ ಕೆನೆ ತಿಂದಿರೋದಂದ್ರೆ ಅಷ್ಟಿಷ್ಟಲ್ಲ, ಅಷ್ಟು ತಿಂದರೂ ಕೂಡ ನಮಗೆ ಹೆಲ್ತ್ ಇಶ್ಯೂಸ್ ಅಂತ ಬರ್ತಿರಲಿಲ್ಲ. ಬಟ್ ಇವಾಗಿನ ಫುಡ್ ಹೇಗೆ ಅಂತಂದರೆ ಸ್ವಲ್ಪ ಹಾಲಿನ ಕೆನೆ ತಿಂದರೆ ಮಕ್ಳಿಗೆ ಕಫ, ಸ್ವಲ್ಪ ಮೊಸರು ಜಾಸ್ತಿ ಕೊಟ್ಟರೆ ಕೆಮ್ಮು ಜಾಸ್ತಿ. ಸೊ ಈ ಥರದ್ದೆಲ್ಲ ನಾವೆಲ್ಲ ನೋಡಿ ನೋಡಿ ಮಕ್ಳಿಗೆ ಊಟ ಕೊಡೋವಂಥ ಪರಿಸ್ಥಿತಿ ಬಂದಿದೆ. ಸೊ ನನಗೆ ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ನೈಟ್ ಒಂದು ತಲೆನೋವಿನ ಮಾತ್ರೆ ನುಂಗಿದೆ. ಹಾಗೆ ನಾನು ಮಾತ್ರೆ ನುಂಗೋದನ್ನು ನೋಡ್ಬಿಟ್ಟು ನನ್ನ ಮಗಳು ಕೂಡ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದಾಳೆ. ಅವಳಿಗೆ ಏನು ಟ್ಯಾಬ್ಲೆಟ್ಸು ಅಂತಂದರೆ ಜಂತಿನ ಟ್ಯಾಬ್ಲೆಟ್ಸು ಮೊನ್ನೆ ಹಾಸ್ಪಿಟ್ಲಿಗೆ ಹೋದಾಗ ತೊಗೊಂಡು ಬಂದಿದ್ದೆ. ಬಟ್ ಅವಳಿಗೆ ತುಂಬ ಹೊಟ್ಟೆ ನೋವಿರೋ ಕಾರಣ ನಾನು ಅವಳಿಗೆ ಕೊಟ್ಟಿರಲಿಲ್ಲ. ಅದಾದಮೇಲೆ ಜ್ವರ ಬಂತು. ಜ್ವರ ಮತ್ತು ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದಾಗ ಅವ್ರಿಗೆ ಜಂತಿನ ಟ್ಯಾಬ್ಲೆಟ್ಸ್ ಕೊಡಬಾರ್ದು ಅಂತ ಹೇಳ್ತಾರೆ ಮಕ್ಕಳಿಗೆ. ಹಾಗಾಗಿ ನಾನು ಅದನ್ನು ಹಾಗೇ ಇಟ್ಟಿದ್ದೆ. ಇವಾಗ ಅವಳು ಆರಾಮಿದ್ಲು. ನಾನು ಟ್ಯಾಬ್ಲೆಟ್ಸ್ ನುಂಗೋದು ನೋಡಿ, ಅಮ್ಮ ನನಗೂ ಟ್ಯಾಬ್ಲೆಟ್ಸು, ನಂದು ಜಂತಿನ ಟ್ಯಾಬ್ಲೆಟ್ಸ್ ಇತ್ತಲ್ವ, ಅದನ್ನು ನಾನು ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಜಂತಿನ ಟ್ಯಾಬ್ಲೆಟ್ಸ್ನ ಅವಳು ತೊಗೊಂಡು, ನಾನು ಸ್ವಲ್ಪ ತಲೆನೋವಿನ ಟ್ಯಾಬ್ಲೆಟ್ಸ್ ತೊಗೊಂಡೆ. ನನಗೆ ಟ್ಯಾಬ್ಲೆಟ್ಸ್ ಅಂದರೆ ಹೇಗೆ ಅಂದರೆ ಸಿಕ್ಕಾಪಟ್ಟೆ ವಾಮಿಟ್ ಬರ್ತಾ ಇರುತ್ತೆ. ಇನ್ನು ನಮ್ಮ ಮನೇಲಿ ನೋಡಿ ತುಂಬ ತಲೆನೋವು, ಸೌಂಡ್ ಕಮ್ಮಿ ಮಾಡಿ ಅಂದ್ರೂ ಕೂಡ ಕಡಿಮೆ ಮಾಡ್ತಾಯಿಲ್ಲ. ಅಪ್ಪ ಮಗನಿಗೆ ಇದೊಂಥರ ಏನೋ ಒಂಥರ ಕಿಕ್ ಥರ ಇರುತ್ತೆ. ಇದೇನೋ ಎಣ್ಣೆ ಹೊಡೆದವ್ರಿಗೆ ಕಿಕ್ ಬರುತ್ತಲ್ವ, ಹಾಗೆ ನಮ್ಮ ಮನೇಲಿ ಎಣ್ಣೆ ಹೊಡಿದೇ ಇದ್ದರೂ ಅಪ್ಪ ಮಗನಿಗೆ ಇದೊಂದು ಕಬಡ್ಡಿ ಕಿಕ್ ಥರ ಇರುತ್ತೆ. ಇನ್ನು ನನ್ನ ಮಗಳು ಬಂದುಬಿಟ್ಟು ಬಾಯಲ್ಲಿ ಜಂತಿನ ಗುಳಿಗೆ ಇಟ್ಕೊಂಡು ಅಮ್ಮ ನೋಡು ನೋಡು ಅಂತ ಬಿಟ್ಟು ತೋರಿಸ್ತಾ ಇದ್ಲು. ಹಾಗೆ ಸ್ನೇಹಿತರೆ, ಇದರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.